Hanumantha ಅವರ ಮನೆಗೆ ಇದೀಗ ಧನರಾಜ್ ಬಂದಿದ್ದಾರೆ. ಹೌದು, ತುಂಬಾನೇ ಖುಷಿಯ ವಿಚಾರ. ಯಾಕೆಂದ್ರೆ Hanumantha ಮತ್ತೆ ಧನರಾಜ್ ಉತ್ತಮವಾದಂತ ನಂಟು ಇಟ್ಕೊಂಡಿದ್ದಾರೆ. ಫಂಕ್ಷನ್ ಇರುತ್ತೆ, ಸೊ ಹಾಗಾಗಿ ಗೆಸ್ಟ್ ಆಗಿ ಧನರಾಜ್ ಅವ್ರನ್ನು ಕೂಡ ಕರೆದಿರ್ತಾರೆ. ಆದ ಕಾರಣ ಇದೀಗ ಧನರಾಜ್ ಅವರು ಬಿಡುವನ ಮಾಡ್ಕೊಂಡು Hanumantha ಅವರ ಊರಿಗೆ ಬಂದು ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಖುಷಿ ಆಗುತ್ತೆ. Hanumantha ಕೂಡ ಅಷ್ಟೇನೆ, ಅಲ್ಲಿದ್ದಂತ ಸ್ನೇಹಿತರೆಲ್ಲರನ್ನೂ ಕೂಡ ಪರಿಚಯ ಮಾಡಿಸ್ತಾರೆ. ಹನುಮಂತುಗೆ ಉತ್ತಮವಾದಂತ ನಂಟು ಇದೆ ಧನರಾಜ್ ಅವರೊಟ್ಟಿಗೆ. ಬಿಗ್ ಬಾಸ್ ಮನೆ ಎಷ್ಟು ಚೆನ್ನಾಗಿ ಭಾಗವಹಿಸ್ತಾ ಇದ್ರು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಯಶಸ್ವಿಯಾಗಿ ದೋಸ್ತ ಅಂತಾನೆ ಇವರ ಒಂದು ಜೋಡಿ ಫೇಮಸ್ ಆಗಿತ್ತು. Hanumantha ಈಗ ಸದ್ಯಕ್ಕೆ ಸಾಕಷ್ಟು ಕಾರ್ಯಕ್ರಮ ಅಂದ್ರೆ ಅವರ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಆರ್ಕೆಸ್ಟ್ರಾ ಆಗಿರೋ, ಈ ರೀತಿ ಪ್ರೋಗ್ರಾಮ್ಗಳು ಮಾಡ್ತಾ ಇರ್ತಾರೆ. ಅದಕ್ಕೆ ಹನುಮಂತನ ಗೆಸ್ಟ್ ಆಗಿ ಕರೀತಾರೆ. ಅದಕ್ಕೆ ಧನರಾಜ್ ಅವರು ಕೂಡ ಇನ್ವೈಟ್ ಮಾಡಿದ್ದು ಫಸ್ಟ್ ಟೈಮ್ ಅಂತಾನೆ ಅನ್ಕೊಳ್ಳಿ. ಧನರಾಜ್ ಅವರು Hanumantha ಮನೆಗೆ ಬಂದಿದ್ದು ಸಾಕಷ್ಟು ಅಂದ್ರೆ ಹಾರಗಳನ್ನೆಲ್ಲ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಇಷ್ಟೊಂದು ಕಂಪ್ಲೀಟ್ ಎಲ್ಲಾ ಕಡೆ ಹೋದ ಕಡೆ ಎಲ್ಲ ಹನುಮಂತನಿಗೆ ಸನ್ಮಾನ ಮಾಡ್ತಾರಲ್ಲ, ಅದನ್ನೆಲ್ಲವನ್ನೂ ಕೂಡ ತಗೊಬಂದು ಮನೇಲೇ ಇಟ್ಟಿರ್ತಾರೆ. ಶಾಲ್ ಆಗಿರ್ಬೋದು, ಹೂವಿನ ಹಾರ, ಸೊ ಈ ರೀತಿ ಎಲ್ಲ ಧನರಾಜ್ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಹನುಮಂತನ ಅದ್ಭುತವಾದಂತಹ ಮನೆ ನೋಡಿ. ನಂತರ ಅಲ್ಲಿದ್ದಂತಹ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ತುಂಬಾ ಜನ ಧನರಾಜ್ ಅವ್ರನ್ನ ನೋಡ್ಬೇಕು, ಸೆಲ್ಫಿ ಫೋಟೋ ಕ್ಲಿಕ್ಕಿಸ್ಕೋಬೇಕು ಅಂತ ಕೂಡ ಬಂದಿರ್ತಾರೆ. ಅದನ್ನೆಲ್ಲ ನೋಡಿ ಖುಷಿ ಪಡ್ತಾರೆ. ಅವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸ್ತಾರೆ ಧನರಾಜ್ ಅವ್ರು. ನಿಮ್ಗೂ ಕೂಡ ಇಷ್ಟನ ಧನರಾಜ್ ಇವರ ಗೆಳೆತನ ನಿಮ್ಗೂ ಕೂಡ ಇಷ್ಟನ? ತಪ್ಪದೆ ಕಮೆಂಟ್ ಮಾಡಿ.